ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನ್ ಮತ್ತೊಂದು ಕುಬೋಟ ಟ್ರ್ಯಾಕ್ಟರ್ ಮಾರಾಟಕ್ಕೆ ತಂದು ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್, ಆಲ್ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತಾವು. ಯಾರಾದರೂ ಗಾಡಿಗಳ ಮಾರಾಟ ಮಾಡುವುದಿದ್ರೆ ನಮ್ಮ ನಂಬರಿಗೆ ನೇರವಾಗಿ ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಮಾತಾಡ್ಬೋದು. ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೋಡೋಣ. ಗಾಡಿ ಮಾಡೆಲ್ ನೋಡೋದಾದರೆ ಎರಡು ಸಾವಿರ ಇಪ್ಪತ್ತು ಇಪ್ಪತ್ತೆರಡರ ಮಾಡಲ್ಲು, ಒಳ್ಳೆ ಕಂಡೀಷನ್ನಲ್ಲಿದೆ ಗಾಡಿ ಬಂದುಬಿಟ್ಟು. Kubota four five zero one Kubota tractor ಇದೆ, ಒಳ್ಳೆ ಕಂಡೀಷನಲ್ಲಿದೆ. ಇನ್ನು ಗಾಡಿ ರನ್ನಿಂಗ್ ಎಷ್ಟಾಗಿದೆಪ್ಪ ಅಂದರೆ ಎರಡು ಸಾವಿರದ ಎರಡುನೂರು ಕಿಲೋಮೀಟ್ರ್ ರನ್ನಿಂಗ್ ಕೂಡ ಗಾಡಿ ಆಗಿದೆ. ಇದ್ರ ಜೊತೆ ನಿಮಗೆ ಹುಡ್ಡ ಅವ್ರ ಬಂಪರ್ ಕೂಡ ಗಾಡಿ ಜೊತೆ ಬರ್ತಾ ಇದೆ. ಒಳ್ಳೆ ಕಂಡೀನಿಸ್ ಕಂಡೀಷನಲ್ಲಿದೆ ಗಾಡಿ ಬಂದುಬಿಟ್ಟು. ಯಾವ ರೀತಿ ಇದೆ ಅಂತ ನೀವು ಕೂಡ ಫೋಟೋದಲ್ಲಿ ನೋಡ್ತಾ ಇದ್ದೀರಾ. ನೀವು ನೇರವಾಗಿ ಒಂದು ವೇಳೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕೆಳಗಡೆ ತೊಂಬತ್ತೆಂಟು ನಂಬರ್ ಅಂದರೆ ಮಾಲಕರ ಫೋನ್ ನಂಬರ್ ಲಾಸ್ಟ್ ತೊಂಬತ್ತೆಂಟು ನಂಬರ್ ಇದೆ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ರೆ ನೀವು ನೇರವಾಗಿ ಹೆಚ್ಚಿನ ಮಾಹಿತಿ ಕೂಡ ನೀವು ತಿಳ್ಕೊಬೋದು. ಹಾಗಾದರೆ ಇದರ ಲೊಕೇಶನ್ ಎಲ್ಲ ಐತಪ್ಪ ಅಂದ್ರೆ ಮಹಾಲಿಂಗಪುರ ಇದೆ. ಮಹಾಲಿಂಗಪುರ ನಿಮ್ಗೆ ಏನಾದರೂ ಲೋನಲ್ಲಿ ಗಾಡಿ ಬೇಕಾದರೆ ಲೋನ್ ಆಪ್ಷನ್ ಕೂಡ ಇವ್ರ ಹತ್ತಿರ ಇದೆ. ಒಂದು ಸಲ ಕಾಂಟ್ಯಾಕ್ಟ್ ಮಾಡಿದ್ರೆ ಯಾರಿಗೆ ಲೋನ್, ಎಷ್ಟು ಲೋನ, ಡೌನ್ ಪೇಮೆಂಟ್ ಎಷ್ಟು ಮಾಡ್ಬೇಕಾಗತ್ತೆ, ಇನ್ನು ಪೂರ ಲೋನ್ ಪೇಮೆಂಟ್ ಎಷ್ಟಾಗುತ್ತೆ ಸಂಪೂರ್ಣವಾದ ಮಾಹಿತಿ ಅವ್ರು ನಿಮಗೆ ಕೊಡ್ತಾರೆ. ಎರಡು ಸಾವಿರ ಇಪ್ಪತ್ತು ಇಪ್ಪತ್ತೆರಡರ ಮಾಡಲ್ ಗಾಡಿ Kubota four five zero one tractor ಮಹಾಲಿಂಗಪುರದಲ್ಲಿದೆ ಗಾಡಿ ಬಂದ್ಬಿಟ್ಟು. ಹಾಗಾದರೆ ಗಾಡಿ ಪ್ರೈಸ್ ನೋಡೋದಾದರೆ ಐದು ಲಕ್ಷ ಐವತ್ತು ಸಾವಿರ ಕೂಡ ಗಾಡಿ ಬೆಲೆ ಹೇಳಿದ್ದಾರೆ. ಇದು ಕೂಡ ಫಿಕ್ಸ್ ಬೆಲೆ ಎಲ್ಲ, ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ಗಾಡಿ ಓನರ್ ಬಂದುಬಿಟ್ಟು ಫಸ್ಟ್ ಓನರ್ ಗಾಡಿ, ಮಾಡಲ್ ಎರಡು ಸಾವಿರ ಇಪ್ಪತ್ತೆರಡರ ಮಾಡಲ್ ಗಾಡಿ, ಒಳ್ಳೆ ಕಂಡೀಷನಲ್ಲಿದೆ ಗಾಡಿ ಬಂದುಬಿಟ್ಟು ಕುಬೋಟ ಗಾಡಿ. ಪ್ರೈಸ್ ಕೂಡ ಫಿಕ್ಸ್ ಅಲ್ಲ, ನೀವು ಕಾಂಟ್ಯಾಕ್ಟ್ ಮಾಡಿರಿ ಒಂದ್ಸಲ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಗಾಡಿ ಚೆಕ್ ಮಾಡಿ, ಇಂಜನ್ ಯಾವ ರೀತಿ ಇದೆ ಅಂತೇಳಿ ಚೆಕ್ ಮಾಡಿಬಿಟ್ಟು ನೀವು ಗಾಡಿ ಹೊಡೆದ್ರೆ ಗೊತ್ತಾಗುತ್ತೆ ಗಾಡಿ ಯಾವ ರೀತಿ ಕಂಡೀಷನಲ್ಲಿದೆ ಅಂತ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡಬಹುದು. ಅದೇ ರೀತಿಯಾಗಿ ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ, ಅಡ್ವಾನ್ಸ್ ಪೇಮೆಂಟ್ ಆಗಲಿ, ಕೈಗಾಡ ಅಡ್ವಾನ್ಸ್ ಆ ರೀತಿ ಯಾವತ್ತೂ ಕೊಡೋಕೆ ಹೋಗ್ಬೇಡಿ. ಗಾಡಿ ಇಷ್ಟ ಆಗಿತ್ತಂದ್ರೆ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಮಾತಾಡ್ರಿ ಓನರ್ ಜೊತೆ, ಗಾಡಿ ಚೆಕ್ ಮಾಡ್ಕೊಳ್ಳಿ, ಆಮೇಲೆ ಯಾವುದೇ ರೀತಿ ಪೇಮೆಂಟಿಂದ ಮಾತ್ಕೊಳ್ಳಿ ಮಾತಾಡ್ಕೊಳ್ಳಿ. ಗಾಡಿ ಬಂದ್ಬಿಟ್ಟು ಒಳ್ಳೆ ಕಂಡೀಷನಲ್ಲಿದೆ, ನೀವು ನೋಡ್ತಾ ಇದ್ದೀರಾ ಯಾವ ರೀತಿ ಇದೆ ಅಂತ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ನಂಬರ್ ಇರುತ್ತೆ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು ಅದೇ ರೀತಿಯಾಗಿ ನಮ್ಮ ಚಾನಲಲ್ಲಿ ತುಂಬ ದಿನಗಳಿಂದ ನಮ್ಮ ಬಹಳ ಗಾಡಿ ಅಪ್ಲೋಡ್ ಮಾಡಿಲ್ಲ, ಯಾಕಂದರೆ ನಾವು ಸ್ವಲ್ಪ ಕೆಲಸದಾಗ ಬಿಜಿ ಇದ್ವಿ. ಇನ್ಮೇಲಿಂದ ಬರ್ತಾ ಇರ್ತವೆ ಸಣ್ಣ ಪುಟ್ಟ ಗಾಡಿಗಳು, ನಿಮಗೂ ನಾವು ಹಾಕ್ತಾ ಇರ್ತೀವಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ರೆ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡಿ ಮಾಡಿ ಅಂತ ಹೇಳ್ತಾ, thank you for watching. ನಮಸ್ಕಾರ.